ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣಿಕಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಮೂವತ್ತನೇ ತಾರೀಕು ಒಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಗುರುವಾರದ ದಿನ ಭವಿಷ್ಯ ಕಾರ್ಯಕ್ರಮಕ್ಕೆ ಎಲ್ರಿಗೂ ಸ್ವಾಗತ. ಅದೇ ರೀತಿಯಾಗಿ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬರ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಮತ್ತು ಇದೇ ರೀತಿ ಹೆಚ್ಚಿನ ವೀಡಿಯೋಗಳು ಮತ್ತು ದೈವದಾಗಿರ್ಬೋದು ಅಥವಾ ದಿನ ಭವಿಷ್ಯದ್ದಾಗಿರ್ಬೋದು, ಯಾರಾದರೂ ನಿಮ್ಮ ಕಷ್ಟಗಳನ್ನು ಕವಡೆ ಮುಖಾಂತರ ಕೇಳಬೇಕು ಅನ್ನುವಂಥವ್ರು ನಮ್ಮ ನಂಬರ್ಗೆ ಕರೆಯನ್ನು ಮಾಡಿ ನಿಮ್ಮ ಹೆಸರನ್ನ ನೋಂದಾಯಿಸ್ಕೊಳ್ಳಿ ಅಂತ ಹೇಳ್ತಾ, ಪ್ರಥಮವಾಗಿ ಮೇಷ ರಾಶಿಯವರಿಗೆ ಈ ದಿನದ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಮೊದಲನೇದಾಗಿ ಮೇಷರಾಶಿ. ಇವರಿಗೆ ಬಿದ್ದಿರ್ತಕ್ಕಂಥದ್ದು ಮೂರು ಕವಡೆ ಅಂಗಾತ ಬಿದ್ದಿರೋದ್ರಿಂದ ಇವರು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಇವರಿಗೆ ಭಯ ಉಂಟಾಗುವಂಥದ್ದು ಜಾಸ್ತಿ ಆಗುತ್ತೆ. ಸೊ ಏನೇ ಕೆಲಸ ಮಾಡೋಕ್ಕೋದ್ರೂ ಭಯ ಬಿಟ್ಟು ಮಾಡಿದ್ರೆ ತುಂಬ ಒಳ್ಳೆ ಕೆಲಸ ಸಕ್ಸಸ್ ಆಗುತ್ತೆ. ಸೊ ಯಾವುದೇ ಕಾರಣಕ್ಕೂ ಭಯ ಬೇಡ, ಸೊ ಧೈರ್ಯವಾಗಿ ಮಾಡಿ ಅಂತ ಹೇಳ್ತಾ, ಇವರು ಜಾಸ್ತಿ ಆಂಜನೇಯ ಅಥವಾ ಉಗ್ರ ನರಸಿಂಹ ಸ್ವಾಮಿಯ ಆರಾಧನೆ ಮಾಡೋದು ತುಂಬ ಒಳ್ಳೆಯ ದಿನ ಆಗಿರುತ್ತೆ. ಇನ್ನು ಎರಡನೇದಾಗಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ದಿನ ತುಂಬ ಚೆನ್ನಾಗಿದೆ. ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಸಕ್ಸಸ್ ಆಗ್ತಕ್ಕಂಥದ್ದು. ಏನೇ ಕೆಲಸ ಆದರೂ ಸಹಿತ ಖಂಡಿತವಾಗಿಯೂ ಸಕ್ಸಸ್ ಆಗುತ್ತೆ. ಸೊ ಈ ದಿನ ಮಾಡಿ, ಖಂಡಿತ ಜಯ ನಿಮ್ಮದೇ ಆಗಿರುತ್ತೆ. ಇನ್ನು ಮೂರನೇದಾಗಿ ಮಿಥುನ ರಾಶಿ. ಮಿಥುನ ರಾಶಿಯವ್ರಿಗೆ ಈ ದಿನ ಭವಿಷ್ಯ ಹೇಗಿದೆ? ಸೊ ಇವರು ಮಾಡುವಂಥ ಕೆಲಸಗಳೆಲ್ಲ ಕಷ್ಟ ಅನಿಸುತ್ತೆ. ಒಂದು ಸಣ್ಣ ಕೆಲಸ ಆದರೂ ಕೂಡ ಇವ್ರಿಗೆ ದೊಡ್ಡದಾಗಿ ಏನೋ ದೊಡ್ಡ ಕೆಲಸ, ಇದು ನಮ್ಮ ಕೈಲಿ ಆಗೋದಿಲ್ಲ, ಇದು ಮಾಡೋಕ್ಕಾಗಲ್ಲ ನನಗೆ ಅನ್ನೋ ಅಂತ ಮನಸ್ಥಿತಿಯನ್ನು ಹೊಂದಿರುವಂಥ ದಿನ ಈ ದಿನ ಇವ್ರದ್ದು ಆಗಿರುತ್ತೆ, ಮಿಥುನ ರಾಶಿಯವ್ರದ್ದು. ಇನ್ನು ಕರ್ಕಾಟಕ ರಾಶಿಯವರ ದಿನ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಅವರು ಕೂಡ ಇವತ್ತು ಮಾಡುವಂಥ ಕೆಲಸ ಕಾರ್ಯದಲ್ಲಿ ಭಯ ಉಂಟಾಗುವಂಥದ್ದು. ಏನೇ ಕೆಲಸಗಳು ಮಾಡಬೇಕು ಅಂತ ಹೋದರೂ ಸಹಿತ ಅದು ಅಷ್ಟೊಂದಾಗಿ ಸಕ್ಸಸ್ ಆಗೋದಿಲ್ಲ. ಏನೇ ಒಂದು ಮನೇಲಿ ಕಿರಿಕಿರಿ ಆಗಿರ್ಬೋದು ಅಥವಾ ಫ್ರೆಂಡ್ಸ್ಗಳ ಹತ್ರ ಜಗಳ ಮಾಡ್ಕೊಳ್ಳೋಂಥರ ಆಗಿರ್ಬೋದು, ಅಣ್ಣ ತಮ್ಮದಿರಿಂದ ಜಗಳಗಳು ಬರುವಂಥ ಸಾಧ್ಯತೆ ತುಂಬ ಹೆಚ್ಚಾಗಿ ಇರುವಂಥದ್ದು. ಇನ್ನು ಸಿಂಹ ರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ. ಸಿಂಹ ರಾಶಿಯವರಿಗೆ ಈ ದಿನ ತುಂಬ ರಾಜಯೋಗ ಇರ್ತಕ್ಕಂಥದ್ದು. ಯಾ ಬಂಧು ಮಿತ್ರಗಳು ಯಾರಾದರೂ ನಿಮ್ಮ ಬಂಧುಗಳು ಮನೆಗೆ ಬರುವಂಥ ದಿನ ಈ ದಿನ ಆಗಿರುತ್ತೆ. ಏನೇ ಕೆಲಸ ಕಾರ್ಯಗಳಿದ್ರೂ ಖಂಡಿತವಾಗಿಯೂ ಜಯ ಉಂಟಾಗುವಂಥದ್ದು ಈ ದಿನ ಆಗಿರುತ್ತೆ ಸಿಂಹ ರಾಶಿಯವರಿಗೆ. ಇನ್ನು ಕನ್ಯಾ ರಾಶಿಯವರಿಗೆ ಈ ದಿನ ಹೇಗಿರುತ್ತೆ ಅಂತ ನೋಡೋಣ. ಕನ್ಯಾ ರಾಶಿಯವ್ರಿಗೂ ಕೂಡ ಈ ದಿನ ತುಂಬ ಚೆನ್ನಾಗಿದೆ. ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಜಯ ಉಂಟಾಗ್ತದೆ. ಎನಿ ಒನ್ ಕೆಲಸ, ಏನೇ ಕೆಲಸಗಳಾದರೂ ಖಂಡಿತವಾಗಿ ಜಯ ಆಗ್ತಕ್ಕಂಥ ದಿನ ಈ ದಿನ ಆಗಿರುತ್ತೆ. ಸದ್ಯಕ್ಕೆ ಮನೆಯವರು ಮತ್ತು ಫ್ಯಾಮಿಲಿ ಅಂತ ಯಾರಾದ್ರು ಇದ್ದಾಗ ಅವರು ನಿಮಗೆ ಸಪೋರ್ಟಿವ್ ಜಾಸ್ತಿ ಕೊಡ್ತಾರೆ. ಸೊ ಇದನ್ನು ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಇನ್ನು ತುಲಾ ರಾಶಿಯವರಿಗೆ ಈ ದಿನದ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಅವರು ಒಂಟಿತನ, ಏನೇ ಕೆಲಸ ಮಾಡೋಕ್ಕೋದ್ರೂ ಒಂಟಿಯಾಗಿ ಮಾಡಿ ಮಾಡಿ ಅವರಿಗೆ ಒಂದು ಒಂಟಿತನ ಅನ್ನುವಂಥದ್ದು ಈ ದಿನ ಸಿಕ್ಕಾಪಟ್ಟೆ ಕಾಡುತ್ತೆ. ಮತ್ತು ಅವ್ರು ಏನೇ ಕೆಲಸಗಳು ಮಾಡೋಕ್ಕೋದ್ರೂ ಸಹಿತ ವಿಘ್ನಗಳು ಆಗ್ತಕ್ಕಂಥದ್ದು, ಹಾನಿ ಆಗ್ತಾ ಇರ್ತದೆ. ಏನಾದ್ರು ಒಂದು ಕೆಲಸ ಕರೆಕ್ಟಾಗಿ ಅವ್ರು ಮಾಡೋಕೆ ಹೋದಾಗಲೂ ಕೂಡ ಅದು ಫೇಲ್ಯೂರ್ಡ್ ಆಗುವಂಥ ದಿನ ಆಗಿರುತ್ತೆ. ಇನ್ನು ವೃಶ್ಚಿಕ ರಾಶಿಯವರ ದಿನ ಭವಿಷ್ಯ ಹೇಗಿದೆ ಅಂತ ನೋಡೋಣ. ವೃಶ್ಚಿಕ ರಾಶಿಯವರಿಗೆ ದೈವ ಅನುಗ್ರಹ ಚೆನ್ನಾಗಿದೆ. ಇವ್ರು ಮಾಡುವಂಥ ಕೆಲಸ ಕಾರ್ಯಗಳು ಸಕ್ಸಸ್ ಆಗ್ತಕ್ಕಂಥದ್ದು. ಏನೇ ಕೆಲಸಗಳಿದ್ರು ಖಂಡಿತವಾಗಿಯೂ ಇವ್ರಿಗಿವತ್ತು ಈ ದಿನ ಖಂಡಿತವಾಗಿ ಸುಖ ಸಿಗುವಂಥ ದಿನ. ಬೇರೆಯವರಿಂದ ಒಂದು ಶಬಾಷ್ಗಿರಿಯನ್ನ ತಗೊಳ್ಳುವಂಥ ದಿನ ಕೂಡ ಇವ್ರದ್ದು ಆಗಿರುತ್ತೆ. ಇನ್ನು ಧನುರ್ ರಾಶಿಯವರ ದಿನ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಅವ್ರಿಗೂ ಕೂಡ ದೈವದ ಅನುಗ್ರಹ ಚೆನ್ನಾಗಿರ್ತಕ್ಕಂಥದ್ದು, ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಜಯ ಆಗ್ತಕ್ಕಂಥದ್ದು, ಇನ್ನೊಬ್ಬರಿಂದ ಹೆಗ್ಗಳಿಕೆ ಹೊಗಳಿಕೆ ಮಾತುಗಳನ್ನು ಕೇಳುವಂಥ ದಿನ ಈ ದಿನ ಆಗಿರುತ್ತೆ ಧನುರ್ ರಾಶಿಯವ್ರದ್ದು. ಇನ್ನು ಮಕರ ರಾಶಿಯವ್ರಿಗೆ ಹೇಗಿದೆ ಅಂತ ನೋಡೋಣ. ಮಕರ ರಾಶಿಯವ್ರಿಗೂ ಕೂಡ ಈ ದಿನ ತುಂಬ ಚೆನ್ನಾಗಿದೆ. ಸ್ವಲ್ಪ ಬೆಳಗ್ಗೆ ಇದ್ ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಇವರಿಗೆ ಸಮಸ್ಯೆ ಇದ್ರೂ ಸಹಿತ ಅಥವಾ ಸಾಯಂಕಾಲ ಟೈಮಲ್ಲಿ ಇವರು ಖುಷಿಯಾಗಿ ಇರ್ತಕ್ಕಂಥ ದಿನ ಆಗಿರುತ್ತೆ. ಅಥವಾ ಬೆಳಗ್ಗೆ ಇವ್ರಿಗೆ ಬೇಜಾರಾದರೆ ಮಧ್ಯಾಹ್ನ ಹೊತ್ತಲ್ಲಿ ಚೆನ್ನಾಗಾಗ್ತಾರೆ. ಸೊ ಮಧ್ಯಾಹ್ನ ಅವ್ರಿಗೆ ಬೇಜಾರಾಯಿತು ಅಂದರೆ ಬೆಳಗ್ಗೆ ಟೈಮಲ್ಲಿ ಚೆನ್ನಾಗಿರ್ತಾರೆ ಅಂತ ನಾವು ಹೇಳ್ಬೋದು ಮಕರ ರಾಶಿಯವ್ರದ್ದು. ಇನ್ನು ಕುಂಭ ರಾಶಿಯವ್ರದ್ದು ಹೇಗಿದೆ ಅಂತ ನೋಡೋಣ. ಸೊ ಅವ್ರಿಗೂ ಕೂಡ ವಿಪರೀತ ರಾಜಯೋಗ ಇರ್ತಕ್ಕಂಥದ್ದು, ಯಾವಾಗಲೂ ಕೂಡ ಅವರಿಗೆ ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಜಯ ಸಿಗ್ತಕ್ಕಂಥ ದಿನ. ಏನು ಒಂದು ಎರಡು ಮೂರು ದಿವಸದಿಂದ ಮಾಡಿರೋ ಕೆಲಸಗಳು ಸಕ್ಸಸ್ ಇಲ್ಲ ಅಂತ ಬೈತಿದ್ದಂಥವ್ರು ಸೊ ಇವತ್ತು ನಿಮಗೆ ಶಬ್ಬಾಷ್ಗಿರಿಯನ್ನು ಕೊಡುವಂಥದ್ದು, ಮನೆಯಲ್ಲಿ ಸುಖ ಸೌಖ್ಯವನ್ನು ಕೊಡುವಂಥ ದಿನ ಈ ದಿನ ಆಗಿರುತ್ತೆ. ಇನ್ನು ಕಡೆಯದಾಗಿ ಮೀನ ರಾಶಿಯವರ ದಿನ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಇವ್ರದ್ದು ಇವತ್ತು ಸುತ್ತಾಡುವಂಥದ್ದು ಕೆಲಸ ಕಾರ್ಯಗಳು, ವೆಹಿಕಲ್ ಡಿಪಾರ್ಟ್ಮೆಂಟಲ್ಲಿ ಇರ್ತಕ್ಕಂಥವ್ರು ತುಂಬ ಕೇರ್ಫುಲ್ಲಾಗಿ ಒಡ್ಡಾಡುವಂಥ ಒಡ್ಡಾಡಬೇಕು ಅಂತ ಹೇಳ್ತೀವಿ. ಯಾಕೆ ಅಂತಂದರೆ ಇಲ್ಲಿ ಅವರ ದಿನಗಳು ಚೆನ್ನಾಗಿಲ್ಲ. ಇವರೇ ಸುಮ್ಕಿದ್ರು ಜಗಳಗಳು ಬೆನ್ನತ್ತಿ ಬರುವಂಥ ದಿನ ಇವ್ರದ್ದಾಗಿರುತ್ತೆ.
ಸೊ ಇದೇ ರೀತಿಯಾಗಿ ನೀವು ಪ್ರತಿದಿನ ದಿನ ಭವಿಷ್ಯದ ಕಾರ್ಯಕ್ರಮವನ್ನು ನಾವು ನಡೆಸ್ಕೊಡ್ತಾ ಬರ್ತಾ ಇದ್ದೀವಿ. ಸೊ ಇನ್ನು ಮುಂದಿನ ದಿನಗಳಲ್ಲಿ ತಂತ್ರ ಪರಿಹಾರಗಳು ಅನ್ನುವಂಥ ಕ್ಲಾಸನ್ನು ಸಹಿತ ನಾನು ಮಾಡ್ತಾ ಇದ್ದೀನಿ. ಸೊ ಯಾರಾದ್ರೂ ನಿಮ್ಮ ನಕ್ಷತ್ರಕ್ಕೆ ಯಾವ ದಿನ ಏನು ನೀವು ದಾನ ಕೊಟ್ಟರೆ ನಿಮಗೆ ಒಳ್ಳೆಯದಾಗತ್ತೆ ಅನ್ನೋದನ್ನು ನಾನು ತಿಂಗಳಿಗೆ ಒಂದು ಬಾರಿ ಮಾಡುವಂಥ ದಾನದ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಸೊ ಇದೇ ರೀತಿಯಾಗಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.